ಕಾರವಾರದ ಅರ್ಬನ್ ಕೋಆಪರೇಟಿವ್ ಬ್ಯಾಂಕ್‌ನ ಅವ್ಯವಹಾರದಲ್ಲಿ ಆಡಿಟ್ ಅಧಿಕಾರಿಗಳು ಹಾಗೂ ಆಡಳಿತ ಮಂಡಳಿಯವರ ಕೈವಾಡವಿದೆ ಎಂದು ಕರುನಾಡ ರಕ್ಷಣಾ ವೇದಿಕೆಯ ಅಧ್ಯಕ್ಷ ಎನ್ ದತ್ತ ಆರೋಪಿಸಿದರು.
ಕಾರವಾರದ ಪತ್ರಿಕಾ ಭವನದಲ್ಲಿ ಗುರುವಾರ ನಡೆದ ಪತ್ರಿಕಾಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕಾರವಾರ ಅರ್ಬನ್ ಬ್ಯಾಂಕಿನ ಠೇವಣಿದಾರನಾಗಿದ್ದ 4 ಲಕ್ಷ ಹಣ ಇಟ್ಟಿದ್ದೇನೆ. ಹಣ ಹಿಂಪಡೆಯಲು ಹೋದಾಗ ಬ್ಯಾಂಕ್ ನಷ್ಟದಲ್ಲಿದೆ, ಹಣ ನೀಡಲು ಸಾಧ್ಯವಿಲ್ಲ ಎಂದು ಅಲ್ಲಿನ ಸಿಬ್ಬಂದಿ ತಿಳಿಸಿದರು. ಈ ಬಗ್ಗೆ ಬ್ಯಾಂಕಿನ ವ್ಯವಸ್ಥಾಪಕರಿಗೆ ಪತ್ರ ಬರೆದಿದ್ದು, ಅವರು ಕೂಡ ಬ್ಯಾಂಕ್ ನಷ್ಟದಲ್ಲಿರುವ ಬಗ್ಗೆ ತಿಳಿಸಿದ್ದಾರೆ ಎಂದರು. ಈ ಬಗ್ಗೆ ಕಾರವಾರ ನಗರ ಪೊಲೀಸ್ ಠಾಣೆಯಲ್ಲಿ ದೂರು ನೀಡಿದ್ದೇನೆ. ಒಂದು ವಾರದ ಹಿಂದೆ ಎಫ್ಐಆರ್ ಕೂಡ ಆಗಿದೆ. ಆದರೆ ಈವರೆಗೂ ಬ್ಯಾಂಕ್ ಸಿಬ್ಬಂದಿಯ ಮೇಲೆ ಯಾವುದೇ ಕ್ರಮ ತೆಗೆದುಕೊಂಡಿಲ್ಲ. ಜೊತೆಗೆ ಯಾವುದೇ ನೋಟಿಸ್ ಕೂಡ ನೀಡಿಲ್ಲ ಎಂದರು. ಬ್ಯಾಂಕಿನಲ್ಲಿ ಹಿಂದಿನ ವ್ಯವಸ್ಥಾಪಕ ಮೃತ ಗುರು ಬಾಂದೇಕರ್ ಅವರಿಂದ ಕಳೆದ 10 ವರ್ಷಗಳಿಂದ ವಂಚನೆಯಾಗಿರುವ ಬಗ್ಗೆ ಮಂಡಳಿಯು ದೂರು ನೀಡಿದ್ದಾರೆ. ಆದರೆ ಗುರು ಬಾಂದೇಕರ್ ಅವರು ಮೃತರಾದ ಒಂದು ತಿಂಗಳಿಗೆ ಬ್ಯಾಂಕಿನ ಸಭೆ ನಡೆದಿದ್ದು, ಸಭೆಯಲ್ಲಿ ಬ್ಯಾಂಕು 20 ಲಕ್ಷ ಲಾಭದಲ್ಲಿದೆ ಎಂದು ತಿಳಿಸಿದ್ದಾರೆ. ಇದರಿಂದ ಬ್ಯಾಂಕಿನ ಆಡಿಟ್ ಅಧಿಕಾರಿಗಳು ಮತ್ತು ಆಡಳಿತ ಮಂಡಳಿ ಸೇರಿ ಬ್ಯಾಂಕನ್ನು ಮುಳುಗಿಸಲು ಹುನ್ನಾರ ನಡೆಸಿದ ಬಗ್ಗೆ ಮೇಲ್ನೋಟಕ್ಕೆ ಕಂಡುಬರುತ್ತದೆ. ಈ ಹಿನ್ನೆಲೆ ಬ್ಯಾಂಕಿನ ವ್ಯವಸ್ಥಾಪಕ ವಾಸುದೇವ್, 16 ನಿರ್ದೇಶಕರು, ಆಡಳಿತ ಮಂಡಳಿ ಹಾಗೂ ಆಡಿಟ್ ಅಧಿಕಾರಿಗಳ ವಿರುದ್ಧ ದೂರು ನೀಡಲಾಗಿದೆ ಎಂದರು. ಇಷ್ಟಾದರೂ ಜಿಲ್ಲಾಡಳಿತ ಪ್ರಕರಣದ ಬಗ್ಗೆ ಯಾವುದೇ ಸ್ಪಷ್ಟನೆ ನೀಡಿಲ್ಲ. ಈ ಕುರಿತು ಗೃಹ ಸಚಿವರಿಗೂ ಪತ್ರ ಬರೆಯಲಿದ್ದೇವೆ. ಪ್ರಕರಣವನ್ನ ಸಿಬಿಐಗೆ ವಹಿಸಿ ಸೂಕ್ತ ತನಿಖೆ ನಡೆಸಿ ತಪ್ಪಿತಸ್ಥರಿಗೆ ಶಿಕ್ಷೆ ನೀಡಬೇಕು. ಜತೆಗೆ ಜನಸಾಮಾನ್ಯರಿಗೆ ನ್ಯಾಯ ಒದಗಿಸಬೇಕು ಎಂದರು.
The Karwar Urban Cooperative Bank Karwar ನಷ್ಟದಲ್ಲಿದೆ ಅಂತೇಳಿ, ಹಾಗೆ ಸಿಬ್ಬಂದಿಗಳು ಹಣವನ್ನು ದುರುಪಯೋಗ ಮಾಡಿಕೊಂಡಿದ್ದಾರೆ ಅಂತೇಳಿ ಆ ಬ್ಯಾಂಕಿನ ಮ್ಯಾನೇಜರ್ ಆದ ವಾಸುದೇವ್ ಪಂಗಮ್, ಹಾಗೆ ಡೈರೆಕ್ಟರ್ ಆದ ಚಂದನ್ ಪವಾರ್, ಹಾಗೆ ಅರವಿಂದ್ ತೆಂಡೂಲ್ಕರ್ ಡೈರೆಕ್ಟರ್ ಎಲ್ಲ ಸೇರಿ ಕಳೆದ ಒಂದು 20 ದಿವಸದ ಹಿಂದೆ ಏನು ಬ್ಯಾಂಕ್ ನಷ್ಟದಲ್ಲಿದೆ, ಜನರದೆಲ್ಲ ಹಣವನ್ನು ನಾವು ತಿರುಗಿಸ್ತೇವೆ ಅಂತೇಳಿ ಒಂದು ಆಶ್ವಾಸನೆ ಕೊಟ್ಟು ಪತ್ರಿಕಾಗೋಷ್ಠಿ ಮಾಡಿದರು. ಹಾಗೆ ಒಂದು ದೂರನ್ನು ಸಲ್ಲಿಸಿದರು. ಗುರುದಾಸ್ ಬಾಂದೇಕರ್ ಹಾಗೆ ಆಶಾ ದೇಸಾಯಿ ಹೆಸರ ಮೇಲೆ ದೂರನ್ನು ದಾಖಲಿಸಿದ್ರು. ಆದರೆ ಅದು ಯಾವುದೇ ದಾಖಲೆ ಇಲ್ಲ, ಆದ್ರಿಂದ ದೂರು ದಾಖಲಿಸಿಕೊಳ್ಳಿಲ್ಲ ಪೊಲೀಸ್ ಇಲಾಖೆಯವರು. ಆದ್ರಿಂದ ನಾವು ನಮ್ಮ ಏನು ಖಾತೆಯಲ್ಲಿ 4,06,623 ರೂಪಾಯಿ ಏನು SB ಅಕೌಂಟಲ್ಲಿತ್ತು, ಅದನ್ನು ನನಗೆ ಚೆಕ್ ಮುಖಾಂತರ ಬಿಡುಗಡೆ ಮಾಡಬೇಕಂತೇಳಿ ನಾನು 31/5 ಮೇದಲ್ಲಿ ನಾನು ಕೇಳ್ಕೊಂಡಾಗ ಅಲ್ಲಿಯ ಸಿಬ್ಬಂದಿಗಳು ಇಲ್ಲಿ ನಮ್ಮ ಅಷ್ಟು ಹಣ ನಮ್ಮ ಹತ್ರ ಇಲ್ಲ, ಬ್ಯಾಂಕ್ ನಷ್ಟದಲ್ಲಿದೆ ಅಂತ ಹೇಳ್ತಾರೆ. ನಾನು ಅದನ್ನ ನಮ್ಮ ಅಲ್ಲಿಯ ಮ್ಯಾನೇಜರ್ ಆದಂಥ ವಾಸುದೇವ್ ಪಂಗಲ್ ಅವರಿಗೆ ನಾನು ನಮ್ಮ ಹಣವನ್ನು ನೀಡುವಂತೆ ಕೇಳ್ಕೊಂಡಾಗೆಲ್ಲ ನೀವೊಂದು ಲೆಟರ್ ಮಾಡಿರಿ ಅಂತ ಹೇಳ್ತಾರೆ. ಹಾಗೆ ನಾನೊಂದು ನನಗೆ ತುರ್ತಾಗಿ ಮನೆ ರಿಪೇರಿ ಹಾಗೂ ಆರೋಗ್ಯದ ಒಂದು ಇದಕ್ಕಾಗಿ ನನಗೆ ಹಣ ಬಿಡುಗಡೆ ಮಾಡ್ಬೇಕಂತ ಕೇಳ್ಕೊಂಡಾಗ ಅವರು ಆ ಬ್ಯಾಂಕಿನಿಂದ ನನಗೊಂದು ಪತ್ರ ಬರೀತಾರೆ. ಹೀಗಾಗಿ ಇಲ್ಲಿ ನಮ್ಮ ಬ್ಯಾಂಕ್ ಟೋಟಲಿ ನಮ್ಮ ನಷ್ಟದಲ್ಲಿದೆ, ಇಲ್ಲಿ ಹಣ ಇಲ್ಲ, ಮತ್ತು ಸಿಬ್ಬಂದಿಗಳು ಇದರ ಹಣವನ್ನು ಅವ್ಯವಹಾರ ಮಾಡಿ ದುರುಪಯೋಗ ಮಾಡ್ಕೊಂಡಿದ್ದಾರೆ ಅಂತೇಳಿ ಇವರೊಂದು ನನಗೆ ಪತ್ರ ಬರೀತಾರೆ. ಹೀಗಾಗಿ ನನಗೆ ಏನು 20 ವರ್ಷದ ನಾನು ಸುಮಾರು 20 4 ವರ್ಷದಿಂದ ಇಲ್ಲಿ ಒಂದು ನಾನು ಖಾತೆದಾರನಾಗಿ ಒಂದು ನಂಬಿಕೆಯಿಂದ ಏನು ಹಣವನ್ನು ಇಟ್ಟು ವ್ಯವಹಾರ ಮಾಡ್ತಾ ಇದ್ದೆ. ಅದು ಕೂಡ 112 ವರ್ಷದ ಹಳೆಯ ಬ್ಯಾಂಕ್ ಆದ್ದರಿಂದ ನಾನು ವ್ಯವಹಾರ ಮಾಡ್ಕೊಂಡು ಬರ್ತಾ ಇದ್ದೆ. ಈಗ ಕೂಡಲೇ ನನಗೆ ಹಣ ಇಲ್ಲ ಅಂತ ಹೇಳಿದಾಗ ನನಗೆ ಮಾನಸಿಕ ಆಘಾತ ಉಂಟಾಯಿತು. ಹಾಗೆ ನನಗೆ ಏನು ಬ್ಯಾಂಕ್ನವರು ನಂಬಿಕೆ ದ್ರೋಹ, ಮೋಸ, ವಂಚನೆ ಮಾಡಿದ ವಿರುದ್ಧ ಕಾರವಾರ ಶಹರ ಪೊಲೀಸ್ ಠಾಣೆಯಲ್ಲಿ ನಾನು ದೂರು ದಾಖಲೆ ಮಾಡಿ 6 ಜೂನ್ 2024ರಂದು ನಾನು ಅಲ್ಲಿ ದೂರು ದಾಖಲೆ ಮಾಡಿ ಅಲ್ಲಿ 406 ಹಾಗೂ 420 ಕೇಸನ್ನು ಅವರು ದಾಖಲೆ ಮಾಡಿಕೊಂಡಿದ್ದಾರೆ. ಈಗ ದೂರು ದಾಖಲೆ ಆಗಿ ಒಂದು 6 ದಿವಸ ಕಳೆದರೂ ಕೂಡ ಅಲ್ಲಿಯ ಸಿಬ್ಬಂದಿಗಳಿಗೆ ವಿಚಾರಣೆ ಮಾಡದೆ ಅವರಿಗೆ ವಿಳಂಬ ಮಾಡ್ತಾ ಇದ್ದಾರೆ. ಹೀಗಾಗಿ ನಾನು ಸರ್ಕಾರಕ್ಕೆ ಮತ್ತು ಗೃಹ ಮಂತ್ರಿಗಳಿಗೆ ನಾನು ಕೋರ್ತಾ ಇದ್ದೇನೆ, ಇಲ್ಲಿ ಈ ಬ್ಯಾಂಕ್ನಲ್ಲಿ ಬಡವರ ಜನರ ಒಂದು ಹಣವಿದೆ, ಹಾಗೆ ದೇವಸ್ಥಾನ ಮತ್ತೆ ಏನು ಬೀದಿ ವ್ಯಾಪಾರಿ ಮಾಡ್ತಾರೆ ಅವರೆಲ್ಲ ಇಟ್ಟಂತ ಹಣ, ಕೋಟಿಗಟ್ಟಲೆ ಹಣವನ್ನ ಇವರು ದುರುಪಯೋಗ ಮಾಡ್ಕೊಂಡ ಒಂದೇ ಮಾತಲ್ಲಿ ಮುಗಿಸ್ತಾ ಇದ್ದಾರೆ. ಕೂಡಲೇ ಅಲ್ಲಿ ತನಿಖೆ ಮಾಡಿ ಏನು ಮ್ಯಾನೇಜರ್ ಇದ್ದಾರೆ, ಸಿಬ್ಬಂದಿಗಳು ಹಾಗೂ ಡೈರೆಕ್ಟರ್ ಇದ್ದಾರೆ, ಅವರ ಆಸ್ತಿಯನ್ನು ಮುಟ್ಗೋಲು ಮಾಡಿಕೊಂಡು ಅವರ ಏನು ಅಕೌಂಟ್ ಎಲ್ಲ ಹೋಲ್ಡ್ ಮಾಡಬೇಕು. ಯಾಕಂದ್ರೆ 2000 ಇವರು ಹೇಳುವುದಂತೆ ಹಿಂದಿನಿಂದ ಅವ್ಯವಹಾರ ಆಗಿದೆ ಅಂತ ಹೇಳ್ತಾರೆ. ಆದ್ರೆ ಬ್ಯಾಂಕಿನಲ್ಲಿ ಅವ್ಯವಹಾರ ಆಗಿದ್ದು 21-22ನೇ ಸಾಲಿನಿಂದ. ಯಾಕಂದ್ರೆ 21-22 ಆಡಿಟ್ ನಲ್ಲಿ 21 ಲಕ್ಷ ಲಾಭದಲ್ಲಿದೆ ಅಂತ ಹೇಳಿ ತೋರಿಸ್ಕೊಟ್ಟಿದ್ದಾರೆ. ಮತ್ತೆ ಅಷ್ಟು ಲಾಭ 21 ಲಕ್ಷ ರೂಪಾಯಿ ಲಾಭ ತೋರಿಸಿದಂತ ಏನು ಬ್ಯಾಂಕ್ 2 ವರ್ಷದಲ್ಲಿ 54 ಕೋಟಿ ನಷ್ಟ ಹೇಗಾಗ್ತದೆ ಒಂದು ಪ್ರಶ್ನೆ ಆಗಿದೆ. ಹೀಗಾಗಿ ಇಲ್ಲಿಯ ಮ್ಯಾನೇಜರ್ ಮತ್ತು ಡೈರೆಕ್ಟರ್ ಮೇಲೆ ಕ್ರಮ ಕೈಗೊಂಡು ತನಿಖೆ ಆದಷ್ಟು ಬೇಗ ಮಾಡಿ CIDಗೆ ನೀಡಬೇಕಂತ ಕೇಳ್ಕೊಳ್ತಾ ಇದ್ದೇನೆ. ಮತ್ತೆ ಇಲ್ಲಿ ಬಡವರ ಜನ ಇದೆ, ಅವರಿಗೆ ಮುಟ್ಟಿಸುವಂತ ಕೆಲಸ ಆಗ್ಬೇಕಂತ ನಾನು ಕೇಳ್ಕೊಳ್ತಾ ಇದ್ದೇನೆ. ಮತ್ತೆ 20ವರೆಗೆ ಯಾರು ಬಂದಂತ ಅಟೆಂಡೆನ್ಸ್ ಇಲ್ಲ, ಗುರು ತೀರ್ಕೊಂಡ ದಿವಸ ಅಟೆಂಡೆನ್ಸ್ ಇಲ್ಲ ಅವನು. ಅವ್ರು ಆನ್ ಡ್ಯೂಟಿದಲ್ಲಿ ತೀರಿದಾರೋ, ರಜೆ ಮೇಲೆ ತೀರಿದಾರೋ, ಅದು ಕೂಡ ಒಂದು ತನಿಖೆ ಆಗ್ಬೇಕು. ಯಾಕಂದ್ರೆ ಅಲ್ಲಿ ಅಟೆಂಡೆನ್ಸ್ ಇಲ್ಲ, ಯಾವುದೇ ಒಂದು ಪತ್ರಿಕೆ ನೀಡುವಂತ, ಪತ್ರಗಳನ್ನು ನೀಡುವಂತ ಯಾವುದೇ ವ್ಯವಸ್ಥೆ ಇಲ್ಲ ಇಲ್ಲಿ. ಹೀಗಾಗಿ ಇಲ್ಲಿ ಒಂದು ಬ್ಯಾಂಕ್ನಲ್ಲಿ ದೊಡ್ಡ ಒಂದು ಅವ್ಯವಹಾರ ಇದೆ. ಹಾಗೆ ಇನ್ನು ಇವರು ಆಶಾ ದೇಸಾಯಿ ಮೇಲೆ ಆಪಾದನೆ ಮಾಡ್ತಾ ಇದ್ದಾರೆ. ಅದು ಅರವಿಂದ್ ಸರ್ ಮತ್ತೆ ಇವರು ಸ್ವಾರ್ ಮನೆತನದವರು ಇದ್ದಾರಲ್ಲ, ಅವರು ಒಂದು ರೂಪಿಸಿ ಅವರೊಂದು ದುಡ್ಡು ಹಣ ದೋಚಿದ್ದಾರೆ. ಯಾಕಂತ ಹೇಳಿದ್ರೆ ಆಶಾ ದೇಸಾಯಿ ಅವರು 48ನೇ ವಯಸ್ಸಿಗೆ ನೇರವಾಗಿ ಮ್ಯಾನೇಜರ್ ಆಗಿ ಆಯ್ಕೆ ಆಗ್ತಾರೆ. ಯಾವುದೇ ಇಲಾಖೆಗೆ, ಯಾವುದೇ ಬ್ಯಾಂಕಿಗೆ 48 ವರ್ಷಕ್ಕೆ ಯಾರು ತಗೊಳ್ಳೋದಿಲ್ಲ. ಅವಳಿಗೆ 48 ವರ್ಷಕ್ಕೆ ಅವಳ ಸಂಬಂಧಿಕರವರು 48 ವರ್ಷಕ್ಕೆ ಅವಳಿಗೆ ಒಂದು ಮ್ಯಾನೇಜರ್ ಆಗಿ ಆಯ್ಕೆ ಮಾಡ್ತಾರೆ. ಹೀಗಾಗಿ ಇದೊಂದು ಹಣವನ್ನು ಲೂಟಿ ಮಾಡಲಿಕ್ಕೆ ಒಂದು ಷಡ್ಯಂತ್ರ ಮಾಡಿದ್ದಾರೆ. ಹೀಗಾಗಿ ಇಲ್ಲಿ ಯಾವುದೇ ಒಂದು ಈ 48 ವರ್ಷಕ್ಕೆ ಏನು ಮ್ಯಾನೇಜರ್ ಆಗಿದ್ರು, ಹಾಗಾದ್ರೆ ಇವರು ಸಹಕಾರಿ ಇಲಾಖೆಯವರು ಏನ್ ಮಾಡಿದ್ರು? ಚೆಕ್ ಮಾಡ್ಬೇಕಾಗಿತ್ತಲ್ಲ, ದಾಖಲೆಗಳು ಚೆಕ್ ಮಾಡುವಾಗ ಇವರು ಎಷ್ಟು ವರ್ಷ ಚೆಕ್ ಮಾಡ್ಬೇಕಾಗಿತ್ತಲ್ಲ. 48 ವರ್ಷ ಮ್ಯಾನೇಜರ್ ಕೊಟ್ಟಾಗ ನೀವು ಯಾಕೆ ಸುಮ್ಮನಿದ್ರಿ? ಹೀಗಾಗಿ ಬ್ಯಾಂಕಿಗೆ ಎಲ್ಲನೂ ಅಧಿಕಾರಿಗಳು ಇವರು ಎಲ್ಲ ಶಾಮೀಲಾಗಿ ಇಟ್ಕೊಂಡು ಇದು ಹಣ ಬಡ ಜನರ ದುಡ್ಡು ಹೋಗಿದೆ. ಇಲ್ಲಿ ನಮ್ಮ ಬ್ಯಾಂಕ್ನಲ್ಲಿ ಅಂದ್ರೆ ದಿನಗೂಲಿ ಕೆಲಸ ಮಾಡೋರು, ಬೀದಿ ವ್ಯಾಪಾರಿಗಳು, ಆಮೇಲೆ ಮೀನುಗಾರರು, ಗೌಡ್ರದು, ಆಮೇಲೆ ದೇವಸ್ಥಾನ ದುಡ್ಡು, ಹೀಗೆ ಎಲ್ಲ ಬಡವರ ದುಡ್ಡಲ್ಲಿ ಇಟ್ಟಿದ್ದು. ಅಂದ್ರೆ ಒಂದು ಕಾರವಾರದ ಒಂದು ನಮ್ಮ ಹೆಮ್ಮೆಯ ಒಂದು ಬ್ಯಾಂಕ್ ಅಂತ ಹೇಳಿ ನಂಬಿಕೆಯಿಂದ ಇಟ್ಟ ಬ್ಯಾಂಕ್ ಅನ್ನು ಈ ಮ್ಯಾನೇಜರ್ ಹಾಗೂ ಡೈರೆಕ್ಟರ್ಗಳೆಲ್ಲ ಮುಗಿಸಿದ್ದಾರೆ. ಆಮೇಲೆ ಈ ಮ್ಯಾನೇಜರ್ ಕೊಂಗಮ್ ಏನ್ ಹೇಳ್ತಾರೆ, ತನಗೇನು ಗೊತ್ತಿಲ್ಲ ಅಂತ ಸಾಚಾತ್ರ ಮಾತಾಡ್ತಾನೆ. ಇದೇ ಗುರು ಜನರಲ್ ಮ್ಯಾನೇಜರ್ ಇದ್ದಾಗ ಮ್ಯಾನೇಜರ್ ಆಗಿ ಕೆಲಸ ಮಾಡಿದ್ರು. ಆವಾಗ ಮ್ಯಾನೇಜರ್ ಹತ್ರನೇ ಹೋಗ್ಬೇಕಲ್ಲ, ಸಿಬ್ಬಂದಿಗಳಿಗೆ ಕಡೆಗೆ ಹೋಗ್ತದೆ. ಮ್ಯಾನೇಜರ್ ಆದ್ಮೇಲೆ ಜನರಲ್ ಮ್ಯಾನೇಜರಿಗೆ ನೀವು ನೆಫ್ಟ್ ಅವೆಲ್ಲ ಮಾಡಿದಾಗ ನಿಮ್ಮ ಗಮನಕ್ಕೆ ಯಾಕೆ ಬಂದಿಲ್ಲ? ಇಷ್ಟು 54 ಕೋಟಿ ಅವ್ಯವಹಾರ ಬಂದ್ರೆ ಗಮನಕ್ಕೆ ಯಾಕೆ? ಹಾಗಾದ್ರೆ ನೀವು ಏನ್ ಡ್ಯೂಟಿ ಮಾಡ್ತಾರೆ? ಕಳ್ಳ ಸಂಬಳ ಅಷ್ಟೇ ತಗೊಳ್ತಾ ಇದ್ರ? ಈಗ ನೀವು ಅಪಾದನೆ ತೆಗೆದು ಯಾರೋ ಸತ್ತರ ಮೇಲೆ ಹಾಕೊಂಡು ಜನರ ದುಡ್ಡಿಗೆ ಮೋಸ ಮಾಡ್ತಾ ಇದ್ದೀರಿ. ಹೀಗಾಗಿ ನಾವು ಪೊಲೀಸ್ ಇಲಾಖೆಗೆ ದೂರು ಕೊಟ್ಟಿದ್ದೇವೆ. ಇದು ಒಂದು ದೊಡ್ಡ ಪ್ರಕರಣ ಆದ್ರಿಂದ CID ತನಿಖೆ ಆಗಬೇಕಂದ್ರೂ ಕೂಡ ನಾವು ಸರ್ಕಾರಕ್ಕೆ ಒತ್ತಾಯ ಮಾಡ್ತೇವೆ. ಮತ್ತೆ ಇದಕ್ಕೆ ನಾವು ಗೃಹ ಸಚಿವರಿಗೂ ಕೂಡ ನಾವು ಇದನ್ನು ಪತ್ರ ಬರ್ಕೊಂಡು ಇದು ಏನು ಎಲ್ಲೆಲ್ಲಿ ತಪ್ಪಾಗಿ ಎಲ್ಲರಿಗೂ ಶಿಕ್ಷೆ ಆಗುವಂತ ಕೆಲಸ ಆಗಬೇಕು. ಮತ್ತೆ ಮೊದಲೇ ಜನರಿಗೆ ಏನು ದುಡ್ಡು ಹೋಗಿದೆ ಅದು ಮುಟ್ಟಿಸುವಂತ ಕೆಲಸ ಆಗಬೇಕು. ನಾವು ನೋಡಿದಂತೆ ಆ ಆರೋಪ ಅದು ನನಗೆ ಅಷ್ಟು ಸ್ಪಷ್ಟವಾಗಿ ಕಾಣ್ತಾ ಇಲ್ಲ. ಯಾಕಂದ್ರೆ ಇವತ್ತು ಈ ಆಡಳಿತ ಮಂಡಳಿಯವರು ಹಾಗೂ ಮ್ಯಾನೇಜರ್ ಅವರು ಸೇರಿ ಈ ಬ್ಯಾಂಕಿನ ಹಣವನ್ನು ಲೂಟಿ ಮಾಡಿದ್ದಾರೆ ಅಂತ ನಾನು ಆರೋಪ ಮಾಡ್ತಾ ಇದ್ದೇನೆ. ಯಾಕಂದ್ರೆ 2021-22 ಆಡಿಟ್ ಏನ್ ಮಾಡಿದ್ದಾರೆ, ಆ ಆಡಿಟ್ನಲ್ಲಿ ಅವರು ನೇರವಾಗಿ 21 ಲಕ್ಷ ರೂಪಾಯಿ ಪ್ರಾಫಿಟ್ ಆಗಿದೆ ಅಂತ ಹೇಳಿ ತೋರಿಸ್ತಾ ಇದ್ದಾರೆ. ಹಾಗೆ ಅದಕ್ಕೆ ಅವರು ಇನ್ಕಮ್ ಟ್ಯಾಕ್ಸ್ ಕೂಡ ಸಂದಾಯ ಮಾಡಿದ್ದಾರೆ. 21-22ರಲ್ಲಿ ಏನು ಪ್ರಾಫಿಟ್ ಆಗಿದೆ ಬ್ಯಾಂಕು, ಅದು ಹಿಂದೆ ನಷ್ಟ ಆಗಲಿಕ್ಕೆ ಅದಕ್ಕೆ ಕಾರಣಗಳು ಬೇಕು ಮತ್ತು ದಾಖಲೆಗಳು ಬೇಕು. ಇವ್ರು ಯಾವ ದಾಖಲೆಗಳನ್ನು ಸಲ್ಲಿಸ್ತಾ ಇಲ್ಲ. ಈಗ ಇವರು ಈ ಆರೋಪವನ್ನು ಮಾಡಿ ಅಲ್ಲಿರುವಂತಹ ಚೇರ್ಮನ್ ಚಂದನ್ ಸ್ವಾರ್ ಮತ್ತೆ ಪ್ರಮುಖರಾಗಿರುವಂತಹ ಇತರ ಡೈರೆಕ್ಟರು, ಹಾಗೆ ಈ ನಾನು ಹೇಳಿದಂತೆಲ್ಲ ಡೈರೆಕ್ಟರ್ ಮತ್ತೆ ಮ್ಯಾನೇಜರು ಸೇರಿ ಇವರು ಈ ಬ್ಯಾಂಕಿನ ಬಂಡವಾಳವನ್ನು ಬೇರೆ ಕಡೆಗೆಲ್ಲ ಉಪಯೋಗಿಸಿಕೊಂಡಿದ್ದಾರೆ ಅಂತ ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಈಗ ಚಂದನ್ ಸಾರ್ ಅವರು ಕೂಡ ಈಗ ಬಿಲ್ಡರ್ ಆಗಿದ್ದಾರೆ, ಅವರು ಕೂಡ ಒಂದು ಬಿಲ್ಡಿಂಗ್ ಕಟ್ತಾ ಇದ್ದಾರೆ. ಹೀಗಾಗಿ ಆ ಹಣವನ್ನು ಅಲ್ಲಿ ಉಪಯೋಗಿಸಬಹುದು ಅಂತೇಳಿ ನನಗೆ ಅನುಮಾನ ಇದೆ. ಹಾಗಾಗಿ ಈ ತನಿಖೆ ಕೂಡ ಮಾಡ್ಲಿಕ್ಕೆ ನಾನು ಒತ್ತಾಯ ಮಾಡ್ತೇನೆ. ಮತ್ತೊಂದು ಅಂತ ಹೇಳಿದ್ರೆ,
ಅರವಿಂದ ಗುನಗಿ, ಸುನೀಲ್ ನಾಯ್ಕ್ ಇದ್ದರು. Canara plus news, Karwar.